ಎಲ್ಲರೂ ನಮಸ್ಕಾರ. ಇದು ಸುದ್ದಿ ವಿಶ್ಲೇಷಣೆ. ನಾನು Shashidhar Bhat. ಇದು ನನ್ನ ಡಿಜಿಟಲ್ ವಾಹಿನಿ. ಇದನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಹಾಗೆಯೇ ಸಾಧ್ಯ ಆದರೆ ಸಹಾಯ ಮಾಡಿ. ಸ್ವತಂತ್ರ ಪತ್ರಿಕೋದ್ಯಮಕ್ಕೆ ತಮ್ಮ ಬೆಂಬಲ, ಕೃಪಾಶೀರ್ವಾದ ಸದಾ ಇರಲಿ. ಕಾಂಗ್ರೆಸ್ ಪಕ್ಷದ ರಾಜಕಾರಣ ದಿನದ ದಿನದಿಂದ ದಿನಕ್ಕೆ, ದಿನದಿಂದ ದಿನದಿಂದ ದಿನಕ್ಕೆ ಪಕ್ಷದ ಒಳಗಿನ ಬಿಕ್ಕಟ್ಟು ಜಾಸ್ತಿ ಆಗ್ತಾ ಇದೆ. ಬಹಳ ಸ್ಪಷ್ಟವಾಗಿ ಸಿದ್ದರಾಮಯ್ಯನವರ ಬೆಂಬಲಿಗರು ಮತ್ತು ಡಿ ಕೆ ಶಿವಕುಮಾರ್ ಅವರ ಗುಂಪು ಅಧಿಕಾರಕ್ಕಾಗಿ ಪೈಪೋಟಿ ನಡೆಸ್ತಾ ಇದೆ. ಸೊ ಸಿದ್ದರಾಮಯ್ಯನವರ ಗುಂಪಿನ ಯಾರ್ಯಾರು ನಾಯಕರಿದ್ದಾರೆ ಅವರಿಗೆ ಸಿದ್ದರಾಮಯ್ಯನವರ ಬೆಂಬಲ ಇದೆಯೇ, ಅವರು ಇಂಡಿಪೆಂಡೆಂಟ್ ಆಗಿ ಹೋರಾಟವನ್ನು ಮಾಡ್ತಿದ್ದಾರೆ, ಇಂಥ ಪ್ರಶ್ನೆಗಳು ಇವೆ. ಆದರೆ ನಾನು ಈ ಮೊದಲು ಎರಡು ದಿನಗಳ ಹಿಂದೆ ಹೇಳಿದೆ, ಡಿ ಕೆ ಶಿವಕುಮಾರ್ ಹೆಚ್ಚು ಪ್ರಬುದ್ಧರಾದಂತೆ ಕಾಣ್ತಾ ಇದ್ದಾರೆ. ಇವತ್ತು ಕೂಡ ಅವರು ಅವರ ರಿಯಾಕ್ಷನ್ ಏನಿತ್ತು ಅಂತ ಅಂದರೆ ಬಹಳ ಕುತೂಹಲಕರವಾದ್ದು. ಅವರು ಮಾತನಾಡೋದಕ್ಕೆ ಇಷ್ಟಪಟ್ಟಿಲ್ಲ. So he is also playing his game ಅಂತ ಸಿದ್ದರಾಮಯ್ಯನ ಬೆಂಬಲಿಗರು ಕೂಡ ಆಟ ಆಡೋದಕ್ಕೆ ಪ್ರಾರಂಭಿಸಿದ್ದಾರೆ. ಈ ಆಟ ಯಾವ ರೀತಿ ಇದು ಅನ್ನೋದು ಒಂದಾದರೆ ಇದರ ಪರಿಣಾಮ ಏನು ಅನ್ನೋದು. ಕಾಂಗ್ರೆಸ್ನಲ್ಲಿ ಒಂದು ಹಳೆಯ ಮಾತಿದೆ, ಅದೇನು ಗೊತ್ತಾ? ಕಾಂಗ್ರೆಸ್ ಪಕ್ಷವನ್ನು ಸೋಲಿಸೋದಕ್ಕೆ ಇನ್ಯಾರು ಬೇಕಾಗಿಲ್ಲ, ಕಾಂಗ್ರೆಸ್ಸಿಗರೇ ಸಾಕು ಅಂತ. ಅದು ಇತಿಹಾಸ. ಈಗ ಕಾಂಗ್ರೆಸ್ ಸಾಗುತ್ತಿರುವ ದಾರಿಯನ್ನು ನೋಡಿದ್ರೆ ಇವರು ಪರಸ್ಪರ ಕಾಲೆಳ್ಕೊಂಡು ಎಲ್ಲರೂ ಮುಳುಗ್ತಾರೇನೋ ಅಂತ ಅನ್ಸುತ್ತೆ. ಸೊ ಇವತ್ತು ಬೆಳವಣಿಗೆ ಏನಾಗಿದ್ದಾರೆ? ಇವತ್ತು ಮೊದಲನೇದಾಗಿ K M Rajanna, K N Rajanna ಮತ್ತು ಸಿ that Congress ಪಕ್ಷದ ಕಾರ್ಯಾಧ್ಯಕ್ಷರಾಗಿರುವ ಜಿ ಸಿ ಚಂದ್ರಶೇಖರ್ ಅವರ ನಡುವಿನ ಪೈಪೋಟಿ ಮಾತು. ಅದು ಒಂದು ರೀತಿ ರಾಜಣ್ಣ ಅವರ ಹೇಳಿಕೆ ಎಲ್ಲೇ ಮೀರಿದ್ದೇನು ಅಂತ ನನಗೆ ಅನ್ಸುತ್ತೆ. Let see ಏನು ಅನ್ನೋ ವಿಶ್ಲೇಷಣೆ ಮಾಡೋಣ. ಒಂದು, ಜಿ ಸಿ ಚಂದ್ರಶೇಖರ್ ಅವರು ಹೇಳಿದ್ದು ರಾಜಣ್ಣ ಅವರನ್ನು ಉದ್ದೇಶಿಸಿ, ಸೊ ಪಕ್ಷದ ವಿಚಾರವನ್ನು ಹೊರಗಡೆ ಚರ್ಚೆ ಮಾಡಿ ಇಸಿ ಪರಿಸ್ಥಿತಿಯನ್ನು ಬಿಗಡಾಯಿಸುವುದು ಬೇಡ ಅಂಥೇಳಿ ಇನ್ನೂ ಕೆಲವು ಮಾತುಗಳನ್ನು ಅವರು ಆಡಿದ್ರು. ಮಹಾಭಾರತ, ಶಕುನಿ ಇದೆಲ್ಲ ಈ ಡೈಲಾಗ್ಗಳಲ್ಲಿ ಬರೋ ಪ್ರಾರಂಭ ಆಯಿತು. ಕೃಷ್ಣ, ಶಿಶುಪಾಲ ಒಂದಲ್ಲ ಎರಡಲ್ಲ. ಇದಾದ ಮೇಲೆ ರಾಜಣ್ಣ ನೀಡಿದ ಪ್ರತಿಕ್ರಿಯೆ ಅಂದರೆ ಅವರು ಚಂದ್ರಶೇಖರ್ ಯಾವ ಲೆಕ್ಕ ರೀ, ಅವ್ರು ಯಾವನ್ರಿ ಅವನು, ಸೊ ಎನಿವೇ ಅವರು ಪಕ್ಷದ ಕಾರ್ಯಾಧ್ಯಕ್ಷರಾಗಿದ್ದಾರೆ. ನೀವು ಸಾರ್ವಜನಿಕ ಬದುಕಿನಲ್ಲಿ ಯು ಸಿ ಯಾರಿಗೇ ಆಗಲಿ ದುರಹಂಕಾರ ಒಳ್ಳೆಯದಲ್ಲ, ದುರಹಂಕಾರ ಒಳ್ಳೆಯದಲ್ಲ. ಯಾಕಂದರೆ ಜನ ನಿಮ್ಮನ್ನು ಆರಿಸಿ ಕಳಿಸ್ತಾರೆ. ನಿಮ್ಮನ್ನು ಜನ ಆರಿಸಿ ಕಳಿಸುವುದೇನಿದೆ ಅದರಲ್ಲಿ ಎಸ್ ನಾನು ಮಾತ್ರ ಗೆಲ್ಲಿಸುವವನು, ಚಂದ್ರಶೇಖರ್ ಗೆಲ್ಲಿಸುವವರಲ್ಲ ಅನ್ನುವ ರೀತಿ ಮಾತನಾಡೋದಿದೆಯಲ್ಲ, ಅಲ್ಟಿಮೇಟ್ಲಿ ಜನ ಕಣ್ರಿ, ಜನ ಆಯ್ಕೆ ಮಾಡೋದು ಅಲ್ವಾ? ಸೊ ಅದರಿಂದ ಆ ರೀತಿ ಮಾತನಾಡೋದು ಎಷ್ಟರ ಮಟ್ಟಿಗೆ ಸರಿ ಅನ್ನೋದು ಒಂದು ಪ್ರಶ್ನೆ. ಆದರೆ ಯಾಕೆ ಇದು ಈ ಹಂತಕ್ಕೆ ಬಂದಿದೆ, ಇದು ಸೆಕೆಂಡ್. ಸೊ ಚಂದ್ರಶೇಖರ್ ಅವ್ರಿಗೂ ಕೆ ಪಿ ಸಿ ಕಾರ್ಯಾಧ್ಯಕ್ಷರು, ಡಿ ಕೆ ಶಿವಕುಮಾರ್ ಅವರಿಗೆ ಆಪ್ತರು, ಇತ್ತೀಚಿನ ತಿಂಗಳುಗಳಲ್ಲಿ ಬಹಳ ಆಪ್ತರಾದಂಥವ್ರು. ಅವರ ಮಾತಿನಲ್ಲೂ ಒಂದು ರೀತಿಯ ಒಂದು ಫ್ರಸ್ಟ್ರೇಷನ್, ಸಿಟ್ಟು ಇತ್ತು. ರಾಜಣ್ಣ ಹಿರಿಯ ನಾಯಕರು, ವಯಸ್ಸಾಗಿದೆ, ಅವರೇನು ಮತ್ತು ಮುಖ್ಯಮಂತ್ರಿ ಜಾಗ ಈಗ ಸಿಗೋದಲ್ಲ, ಬಟ್ ಆದಷ್ಟು ಇಸಿ ಮ್ಯಾನಿಪ್ಯುಲೇಷನ್ ಮಾಡುವಂಥದ್ದು ಹೈಕಮಾಂಡ್ಗೆ, ಆ ಲಕ್ಷಣಗಳು ಅವರ ಹೇಳಿಕೆಯಲ್ಲಿ ಕಾಣ್ತವೆ. ಹಾಗಿದ್ದರೆ ಇಡೀ ಕಾಂಗ್ರೆಸ್ ರಾಜಕಾರಣ ರಾಜ್ಯ ಕಾಂಗ್ರೆಸ್ಸಲ್ಲಿ ಹೇಗಿದೆ? ಒಂದು, ಸೊ ಅಧಿಕಾರ ಹಂಚಿಕೆ ಏನಿದೆ, ಆ ಅಧಿಕಾರ ಹಂಚಿಕೆಯ ಸೂತ್ರ ಕಾಂಗ್ರೆಸ್ ವರಿಷ್ಠರು ಸಿದ್ಧಪಡಿಸಿದ್ದು ನಿಜ ಅಂತಾನೆ ನನಗನ್ಸತ್ತೆ. ನಾನು ಕಾಂಗ್ರೆಸ್ನ ನಾಯಕರ ಜೊತೆ ಮಾತನಾಡಿದಾಗ, ಇಡೀ ವಾತಾವರಣವನ್ನು ಒಬ್ಬ ಪತ್ರಿಕೋದ್ಯಮಿಯಾಗಿ ನೋಡಿದಾಗ I still believe ಅಂಥ ಒಂದು ಎರಡೂವರೆ ವರ್ಷ ಎರಡೂವರೆ ವರ್ಷ ಏನಿದೆ ಅಂಥ ಒಂದು ಒಪ್ಪಂದ ಆಗಿರಬೇಕು. ಈ ಒಪ್ಪಂದ ಆಗಿದ್ದರೆ, ಈ ಅಧಿಕಾರ ಹಂಚಿಕೆಯ ಸೂತ್ರ ಆಗಿದ್ದರೆ, ಸಿ ಸಿದ್ದರಾಮಯ್ಯನವರ ಅವಧಿ ಈ ವರ್ಷ ಅಂತ್ಯಕ್ಕೆ ನವೆಂಬರ್ ಹೊತ್ತಿಗೆ ಮುಗಿಬೇಕು. ಇದೇ ಮಾತನ್ನ ಪ್ರತಿಪಕ್ಷದ ನಾಯಕ ಅಶೋಕ್ ಕೂಡ ಹೇಳಿದ್ದು, ನವೆಂಬರ್ದಲ್ಲಿ ಏನೋ ಆಗುತ್ತೆ. ಸೊ ಈ ಒಂದು ಅವಧಿ ಹತ್ತಿರಕ್ಕೆ ಬರ್ತಾ ಇದ್ದಾಗೆ ಸಿದ್ದರಾಮಯ್ಯನವರ ಸುತ್ತಮುತ್ತ ಇರುವಂಥವರು, ಅವರ ಬೆಂಬಲಿಗರು ಹೆಚ್ಚು ಆಕ್ಟಿವ್ ಆಗಿದ್ದಾರೆ. ಸೊ ಒಂದು ಡಿ ಕೆ ಶಿವಕುಮಾರ್ ಮತ್ತು ಅವರ ಬೆಂಬಲಿಗರು ಸಿದ್ದರಾಮಯ್ಯನವರು ರಾಜೀನಾಮೆ ಕೊಡಬೇಕು, ಆ ಸ್ಥಾನ ತಮಗೆ ಬರಬೇಕು ಅನ್ನುವ ರಾಜಕಾರಣವನ್ನು ಮಾಡ್ತಾನೆ ಇದ್ದಾರೆ. ಅನುಮಾನ ಬೇಕಾಗಿಲ್ಲ, ಅದು ಓಪನ್ ಆಗಿ ಹೇಳ್ತಾ ಇಲ್ಲ ಅವರು. ದೆಹಲಿ ಲೆವೆಲ್ನಲ್ಲಿ ಅವರ ಪ್ರೆಷರ್ ಅದೇನೆ, ಅದು ನಿಮ್ಮ ನಾವು ಡಿ ಕೆ ಮಾತುಗಳಲ್ಲಿ, ಅವರ ಬೆಂಬಲಿಗರ ಮಾತಲ್ಲಿ ಒಪ್ಪಂದ ಆಗಿದೆ, ಅದನ್ನ ಬಿಟ್ಟು ಕೊಡಬೇಕು. ಸಿದ್ದರಾಮಯ್ಯನವರಿಗೆ ಬಿಟ್ಟು ಕೊಡೋದಕ್ಕೆ ಇಷ್ಟ ಇದೆಯೋ ಇಲ್ಲೋ, ಆದರೆ ಅವರ ಸುತ್ತಮುತ್ತಲಿನವರು ಸೊ ಡಿ ಕೆ ಶಿವಕುಮಾರವನ್ನು ಮುಖ್ಯಮಂತ್ರಿ ಸ್ಥಾನದಿಂದ ದೂರ ಬಿಡುವುದಕ್ಕೆ ಎಲ್ಲ ಯತ್ನವನ್ನು ಮಾಡ್ತಾ ಇದ್ದಾರೆ. ಸೊ ಆ ಕಾರಣಕ್ಕೆ ಮೊದಲು ಕೆ ಪಿ ಸಿ ಸಿ ಅಧ್ಯಕ್ಷ ಸ್ಥಾನದಿಂದ ಅವ್ರನ್ನ ಇಳಿಸಬೇಕು. ಸೆಕೆಂಡ್ ಥಿಂಗ್, ಯಾವುದೇ ಕಾರಣಕ್ಕೂ ಮುಖ್ಯಮಂತ್ರಿ ಡಿ ಕೆ ಹಾಕೂಡ್ದು.
ಒಂದೊಮ್ಮೆ ಒಂದೊಮ್ಮೆ ಅಂಥ ಸ್ಥಿತಿ ಬಂದರೆ ಶಾಸಕಾಂಗ ಪಕ್ಷದಲ್ಲಿ ನಮ್ಮದೇ ಬೆಂಬಲ, ಏನು ಮಾಡ್ತಿರೋ ಮಾಡಿ ಅನ್ನುವ ಒಂದು ಹಂತಕ್ಕೆ ಕೂಡ ಸಿದ್ದರಾಮಯ್ಯ ಬೆಂಬಲಿಗರು ಹೋಗು ಹೋಗುವ ಸಾಧ್ಯತೆಗಳು ಕಾಣ್ತಾ ಇದೆ. ಆದ್ದರಿಂದ ಈ ಅಧಿಕಾರ ಹಸ್ತಾಂತರದ ಪ್ರಶ್ನೆ ಏನಿದೆ, ಇದು ಕಾಂಗ್ರೆಸ್ನಲ್ಲಿ ಸುಲಭವಾಗಿ ಬಗೆಹರಿಸುವಂತೆ ಕಾಣಲ್ಲ, ಅನುಮಾನ ಬೇಕಾಗಿಲ್ಲ. ಅದರ ಜೊತೆಗೆ ಹಿಂದುಳಿದ ವರ್ಗಗಳ ನಾಯಕರುಗಳೇನಿದ್ದಾರೆ, ದಲಿತರ ಜೊತೆ ಸೇರಿ ಅಥವಾ ಅಹಿಂದ ನಾಯಕರು ಅನ್ನಿ, ಸೊ ಈ ಈ ಇವರೇನಿದ್ದಾರೆ, ಸಿದ್ದರಾಮಯ್ಯನವರು ಹೋದರೆ ಮುಖ್ಯಮಂತ್ರಿ ಸ್ಥಾನ ನಮಗೇ ಸಿಗಬೇಕು ಅನ್ನುವ ವಾತಾವರಣವನ್ನು ಸೃಷ್ಟಿ ಮಾಡೋದಕ್ಕೆ ಯತ್ನ ಮಾಡ್ತಿದ್ದಾರೆ. ಸಿದ್ದರಾಮಯ್ಯ ಒಂದಲ್ಲ ಒಂದು ದಿವಸ ಹೋಗಲೇಬೇಕು ಅಲ್ವಾ? ಓ ಟೂ ತೌಸಂಡ್ ಟ್ವೆಂಟಿ ಏಯ್ಟ್ಗಂತೂ ಎಸ್ ಸಿದ್ದರಾಮಯ್ಯ ಮೋಸ್ಟ್ಲಿ ಇರಲ್ಲ ಅಲ್ವಾ? ಅಂಥ ಸಿಚುವೇಶನ್ನಲ್ಲಿ ಅಧಿಕಾರ ಏನಿದೆ ಅದು ಹಿಂದುಳಿದ ವರ್ಗಗಳಿಗೆ ಬರಬೇಕು, ದಲಿತ ಹಿಂದುಳಿದ ವರ್ಗಗಳ ಕಾಂಬಿನೇಷನ್ ಇದೆ ಅದು ಬರಬೇಕು, ಅದು ಒಕ್ಕಲಿಗರಿಗೆ ಹೋಗ್ಕೂಡುದು ಅನ್ನುವ ಒಂದು ವಾತಾವರಣ ಸೃಷ್ಟಿಸುವುದಕ್ಕಾಗಿ ರಾಜಣ್ಣ, ಸತೀಶ್ ಜಾರಕಿಹೊಳಿ, ಮಾದೇವಪ್ಪ ಇವರೆಲ್ಲ ಯತ್ನ ನಡೆಸುವಂತೆ ಕಾಣುತ್ತೆ. ಸೊ ಇಂತಹ ಸನ್ನಿವೇಶದಲ್ಲಿ ಡಿ ಕೆ ಶಿವಕುಮಾರ್ ಮತ್ತು ಅವರ ಬೆಂಬಲಿಗರು ಯಾವ ನಿಲುಮೆಯನ್ನು ಹೊಂದಬಹುದು, ಅವರ ನೆಕ್ಸ್ಟ್ ಮೂವ್ ಏನಿರ್ಬೋದು, ಇದು ಕುತೂಹಲಕರವಾದದ್ದು. ನನಗೆ ಇವತ್ತು ಈಗ ಅನ್ನಿಸುವ ಹಾಗೆ so D K Shivakumar Congress ನಿಷ್ಠರು ಅನ್ನೋದು ನನಗೆ ಅನುಮಾನ ಇಲ್ಲ. ಅವರು ಎಂಥ ಪ್ರೆಷರ್ ಬಂದ ಸಂದರ್ಭದಲ್ಲೂ ಬಿ ಜೆ ಪಿಗೆ ಇನ್ನೊಂದಕ್ಕೆ ಹೋಗಿಲ್ಲ ಅವರು. ಆದ್ದರಿಂದ ಈಗ ಅವರು ಪಕ್ಷವನ್ನು ಒಡೆದು ಹೋಗ್ತಾರೆ ಅಂತ ನನಗೆ ಅನಿಸಲ್ಲ. ಆದರೆ ಅಧಿಕಾರದಲ್ಲಿ ಏನು ಬೇಕಾದರೂ ಅಧಿಕಾರದಲ್ಲಿ ಏನು ಬೇಕಾದ್ರೂ ಆಗ್ಬೋದು. ಸೊ ಕಾಂಗ್ರೆಸ್ ಮತ್ತು ಜೆ ಡಿ ಎಸ್ ಮೈತ್ರಿ ಸರ್ಕಾರ ಉರುಳಬೇಕಾದರೆ ನಾವು ನೋಡಿದ್ದೀವಿ, ಯಾರ್ಯಾರು ಪಕ್ಕ ಕಾಂಗ್ರೆಸ್ಸಿಗರಾಗಿದ್ದರು ಇವರಾಗಿದ್ದರು ಅವರೇ ಬಿ ಜೆ ಪಿಗೆಲ್ಲ ಹೋದರು. ಅದರಿಂದ ಹೇಳೋಕ್ಕಾಗಲ್ಲ. ಅದರಲ್ಲೇ ಹೋದವರು ಭಾಳಷ್ಟು ಜನ ಸಿದ್ದರಾಮಯ್ಯನವರ ಬೆಂಬಲಿಗರು ಅಂತ ಕೂಡ ಹೇಳಲಾಗ್ತಾ ಇದೆ. ಆದರೆ ಇಡೀ ಇವತ್ತಿನ ಸಿಚುವೇಶನ್ನಲ್ಲಿ ಕಾಂಗ್ರೆಸ್ಸಿಗೆ ಇರೋ ನೂರ ಮೂವತ್ತೈದಕ್ಕೂ ಹೆಚ್ಚು ಸ್ಥಾನಗಳಿವೆ. ಇಂಥ ಸಿಚುವೇಶನ್ನಲ್ಲಿ ಒಡೆದು ಹೋಗ್ಬಿಟ್ಟು B J P J D S ಜೊತೆ ಸೇರಿ ಸರ್ಕಾರ ಮಾಡೋದು ಸುಲಭ ಅಲ್ಲ. ಯಾಕೆಂದರೆ ಬಿ ಜೆ ಪಿದ ಅರವತ್ತು ಅರವತ್ತೈದು ಸೀಟ್ಗಳಿವೆ ಅಲ್ವಾ? ಸೊ ಜೆ ಡಿ ಎಸ್ದು ಹತ್ತೊಂಬತ್ತೇನೋ ಇರಬೇಕು, ಆಗಲ್ಲ. ಆದರೆ ಅಂಥ ಒಂದು ರಾಜಕಾರಣದಲ್ಲಿ ಇಂಥ ಒಂದು ಕ್ರಾಂತಿನೋ ವಿಪ್ಲವನೋ ಆಗಲ್ಲ ಅಂತ ಹೇಳೋಕ್ಕಾಗಲ್ಲ. ರಾಜಕಾರಣ anything may happen, anything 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 ಏನು ಬೇಕಾದ್ರೂ ಆಗ್ಬೋದು. ಅದರಿಂದ ಹೀಗೆ ಆಗಲ್ಲ ಅನ್ನೋಕ್ಕಾಗಲ್ಲ. ಆದರೆ ಹಾಗೆ ಒಂದು ನಾಯಕತ್ವವನ್ನು ಸೇರಿಸಿಕೊಂಡು ಕಾಂಗ್ರೆಸ್ಸನ್ನು ಒಡೆಯುವ ಒಂದು ಸಿಚುವೇಶನ್ ನಿರ್ಮಾಣ ಆಗುತ್ತೆ.
ಅಂಥ ಒಂದು ಸನ್ನಿವೇಶದಲ್ಲಿ ಒಂದೊಮ್ಮೆ ಸಿದ್ದರಾಮಯ್ಯನವರೇ ಐದು ವರ್ಷ ಕಂಟಿನ್ಯೂ ಆಗ್ತಾರೆ ಅಂತಾದರೆ ಡಿ ಕೆ ಬೆಂಬಲಿಗರು ಏನು ಮಾಡ್ತಾರೆ? ಅವ್ರು ಏನಾದರೂ ಈ ಒಂದು ಎಕ್ಸ್ಪೆರಿಮೆಂಟ್ಗೆ ಡಿ ಕೆ ಇಲ್ಲೇ ಇದ್ಬಿಟ್ಟು ಅವ್ರ ಬೆಂಬಲಿಗರು ಏನಾದರೂ ಈ ಹೊಸ ಎಕ್ಸ್ಪೆರಿಮೆಂಟಿಗೆ ಮುಂದೆ ಹೋಗ್ತಾರ ಅನ್ನೋದು ಪ್ರಶ್ನೆ. ಅದೇ ರೀತಿ ಕಾಂಗ್ರೆಸ್ ಹೈಕಮಾಂಡ್ ಡಿ ಕೆ ಅವರನ್ನ ಮುಖ್ಯಮಂತ್ರಿ ಮಾಡಿದರೆ ಸಿದ್ದರಾಮಯ್ಯನವರ ಬೆಂಬಲಿಗರು ಸುಮ್ಮನೆ ಇರ್ತಾರೆ? What they will do? So ಇಡೀ ಇಡೀ ಕರ್ನಾಟಕದ ರಾಜಕಾರಣ ಈಗ ಆ ಹಂತಕ್ಕೆ ಬಂದು ನಿಂತಿದೆ. ಆದರೆ ಇವರನ್ನೆಲ್ಲ ನೋಡಿದಾಗ ಅನಿಸೋದೇನದು ಗೊತ್ತಾ? ಜ ಈ ರಾಜ್ಯದ ಜನ, these people are taken for granted ಅಂತ. ನಾವು ಏನು ಮಾಡಿದರೂ ನಡೆಯುತ್ತೆ, ನಾನು ಈ ಜಾತಿಯವನು, ನನಗಿಷ್ಟು ಬೆಂಬಲ ಇದೆ, I will come back, ನಾನು ಅಧಿಕಾರಕ್ಕೆ ಬರ್ತೀನಿ, ನನಗೆ ಇವ್ರ ಮತ ಸಾಕು, ನನಗೆ ಅವ್ರ ಮತ ಬೇಡ. ಈ ರೀತಿ ಡಿವೈಡ್ ಏನಿದೆ ಅದು ಕಾಣ್ತಾ ಇದೆ. ಅಂದರೆ ಸಿದ್ದರಾಮಯ್ಯ ಮತ್ತು ಅವರ ಬೆಂಬಲಿಗರು ಅಹಿಂದ ಮತವನ್ನು ಕಾನ್ಸಂಟ್ರೇಟ್ ಮಾಡಿದ್ದಾರೆ, ಅಹಿಂದ ನಾಯಕರು ಒಂದಾಗಿ. ಡಿ ಕೆ ಶಿವಕುಮಾರ್ ಒಕ್ಕಲಿಗರು, ಎಸ್ಪೆಷಲಿ ಒಕ್ಕಲಿಗರ ಮೇಲೆ ಮಾತ್ರ ಡಿಪೆಂಡ್ ಆಗಿದೆ. ಸೊ ಅದನ್ನು ಮೀರಿದ ಯು ಸಿ that ಶಾಸಕರ ಬೆಂಬಲವಾಗಲಿ ಜನ ಬೆಂಬಲವಾಗಲಿ ಅವ್ರಿಗಿದ್ದಂತೆ ಕಾಣ್ತಾ ಇಲ್ಲ. ಆದರೆ ಕಳೆದ ಚುನಾವಣೆಯಲ್ಲಿ ಕಾಂಗ್ರೆಸ್ ಗೆದ್ದಿರುವುದಕ್ಕೆ ಇಬ್ಬರು ಕಾಂಟ್ರಿಬ್ಯೂಷನ್ ಇದೆ. ಸಿದ್ದರಾಮಯ್ಯನವರ ಇಮೇಜ್, ಅವರು ಜನನಾಯಕರು ಮತ್ತು ಡಿ ಕೆ ಶಿವಕುಮಾರ್ ಅವರ ಸಂಘಟನಾ ಶಕ್ತಿ, ಇವೆರಡೂ ಸೇರಿ ಕಾಂಗ್ರೆಸ್ ಬಂದದ್ದು. ಇದರಲ್ಲಿ ಯಾವುದೋ ಒಂದು ಹೋದರೂ ಕೂಡ ಯು ಸಿ ಎರಡು ಎತ್ತಿ ಎತ್ತಿನ ಬಂಡಿ ಅಂತ ಹೇಳ್ತೀವಿ ನೋಡಿ, ಎರಡು ಎತ್ತುಗಳ ಬದಲು ಒಂದೇ ಎತ್ತಿದ್ರೆ ಮುಂದೆ ಹೋಗಲ್ಲ, ವಾಹನ ಮುಂದಕ್ಕೆ ಹೋಗಲ್ಲ. ಆ ಸಿಚುವೇಶನ್ ನಿರ್ಮಾಣ ಆಗುತ್ತೆ. ಅದರಿಂದ ಕಾಂಗ್ರೆಸ್ ಮತ್ತೆ ಅಧಿಕಾರಕ್ಕೆ ಬರಬೇಕು ಟೂ ತೌಸಂಡ್ ಟ್ವೆಂಟಿ ಏಯ್ಟ್ನಲ್ಲಿ ಅಂದರೆ ಸಿದ್ದರಾಮಯ್ಯ ಮತ್ತು ಡಿ ಕೆ ಶಿವಕುಮಾರ್ ಇಬ್ಬರೂ ಸಂಘಟಿತರಾಗಿ ಇದ್ದರೆ ಮಾತ್ರ. ಅದ್ರ ಜೊತೆಗೆ ಒಳಗೆ ಒಡೆದ ಮನಸ್ಸುಗಳೇನಿವೆ ಆ ಮನಸ್ಸುಗಳನ್ನು ಒಗ್ಗೂಡಿಸುವ ಕೆಲಸ ಆಗಬೇಕು. ಅವರು ಸತೀಶ್ ಜಾರಕಿಹೊಳಿ ಇರ್ಬೋದು, ರಾಜಣ್ಣ ಇರ್ಬೋದು, ಹಿಂದುಳಿದ ವರ್ಗಗಳ ಪ್ರಬಲ ನಾಯಕರು ಅವರು. ಸೊ ಅವರೆಲ್ಲ ಒಂದಾಗಿ ಹೋದರೆ ಮಾತ್ರ ಸಾಧ್ಯ. ಈಗ ಸತೀಶ್ ಜಾರಕಿಹೊಳಿ ಅವರು ಮುಖ್ಯಮಂತ್ರಿ ಆಗೋದಿದ್ದರೆ ಅವರಿಗೆ ಯು ಸಿ ಡಿ ಕೆ ಅವರ ಬೆಂಬಲ ಕೂಡ ಬೇಕಾಗುತ್ತೆ. ಅದಿಲ್ಲ, it will have a different impact ಅಂತ ಆಗಲ್ಲ. ಸೊ ಆದರೆ ತಾನು ಮುಖ್ಯಮಂತ್ರಿ ಆಗ್ತೀನಿ ಇಪ್ಪತ್ತೆಂಟಕ್ಕೆ ಅನ್ನೋ ಮಾತನ್ನು ಸತೀಶ್ ಹೇಳ್ಬಿಟ್ಟಿದ್ದಾರೆ ಜಾರಕಿಹೊಳಿ ಅವರು. ರಾಜಣ್ಣ ಅವರಿಗೆ ವಯಸ್ಸಾಗಿದೆ.
ಸೊ ಆದರೆ ರಾಜಣ್ಣ ಅವರಿಗೆ ಪರ್ಸ್ನಲಿ ಇರುವ ಸಮಸ್ಯೆ ಏನು ಅಂದರೆ, ಅವರು ಇಡೀ ತುಮಕೂರು ಜಿಲ್ಲೆಯಲ್ಲಿ ಅವರು ಹಿಂದುಳಿದ ವರ್ಗಗಳನ್ನು ಸಂಘಟಿಸಿದವರು, ಅದನ್ನ ಡಿನೈ ಮಾಡೋಕ್ಕಾಗಲ್ಲ. ಒಕ್ಕಲಿಗ ರಾಜಕಾರಣವನ್ನು ವಿರೋಧಿಸ್ತಾ ಬಂದವರು. Devegowda ರಂಥ Devegowda ರು ನಿಂತಾಗಲೂ ಕೂಡ ಅವರು ಸೋಲಿಸುವುದರಲ್ಲಿ ರಾಜಣ್ಣನವರ ಪಾತ್ರ ದೊಡ್ಡದಾಗಿದೆ, ಅನುಮಾನ ಬೇಕಾಗಿಲ್ಲ. Is is most aggressive man ಅಂತ. ಸೊ ಆದ್ದರಿಂದ ಅವರು ಕೊನೆಯ ಹಂತದವರೆಗೆ ಒಬ್ಬ ಒಕ್ಕಲಿಗ ನಾಯಕ ಮುಖ್ಯಮಂತ್ರಿ ಆಗುವುದಕ್ಕೆ ತಡೆಯನ್ನು ಒಡ್ಡೇ ಒಡ್ತಾರೆ ಅಂತ ನನಗೆ ಅನಿಸುತ್ತೆ. He will play his game ಅಂತ. ಆದರೆ ಅಲ್ಟಿಮೇಟ್ಲಿ ಆಗೋದೇನು ಗೊತ್ತಾ, ಇದರ ಪರಿಣಾಮ ಆಗೋದು ಕಾಂಗ್ರೆಸ್ ಪಕ್ಷದ ಮೇಲೆ. ಏನೋ ಇವ್ರ ಪುಣ್ಯ ಬಿ ಜೆ ಪಿ ಹೊಡ್ಕೊಂಡು ಹೊಡ್ಕೊಂಡು ಸಾಯ್ತಾ ಇದ್ದಾರೆ, ರಿಟರ್ನ್ ಬರೋ ಸಿಚುವೇಶನ್ ಎಲ್ಲ ಓಕೆ. ಆದರೆ ಪರಿಸ್ಥಿತಿ ಯಾವಾಗಲೂ ಒಂದೇ ರೀತಿ ಇರಲ್ಲ. ಸೊ ಇವರು ಇನ್ನೂ ಇದೇ ರೀತಿಯ ಮೆಸೇಜನ್ನು ಕೊಡ್ತಾ ಹೋದರೆ ಜನ ಯಾವುದೋ ಆಲ್ಟರ್ನೇಟಿವ್ ದಿನನಿತ್ಯ ಇದೇ ಆಗೋಯ್ತು ಕಣ್ರಿ. ಬೆಳಗ್ಗೆ ಎದುರು ಹೋದರೆ ಸಂಜೆ ಎದುರು ಹೋದೆ, ಕೆ ಪಿ ಸಿ ಸಿ ಅಧ್ಯಕ್ಷ ಬದಲಾಗಬೇಕು, ಮುಖ್ಯಮಂತ್ರಿ ಬದಲಾಗ, ಇವರು ಬರಬೇಕು, ಅವ್ರು ಹೋಗ್ಬೇಕು. ಸೊ ಜನರಿಗೆ ಫ್ರಸ್ಟ್ರೇಷನ್ ಸ್ಟಾರ್ಟ್ ಆಗುತ್ತೆ. ನೀವು ಯಾವುದೋ ಜನಸಮುದಾಯವನ್ನು ಡಿಪೆ ರಿಪ್ರೆಸೆಂಟ್ ಮಾಡ್ತಿರ್ಬೋದು, ಅವರಿಗೆ ಬೇಜಾರಾಗುತ್ತೆ. ಏನ್ರಿ ಕತೆ ಇವ್ರದ್ದು, ದಿನನಿತ್ಯ ಹೊಡ್ಕೊಂಡು ಸಾಯ್ತಾರಲ್ರಿ. ಬಿ ಜೆ ಪಿ ಹೊಡ್ಕೊಂಡು ಹೊಡ್ಕೊಂಡೆ ಮುಖ್ಯಮಂತ್ರಿಗಳ ಬದಲಾವಣೆ ಬದಲಾವಣೆ ಮುಳುಗೋಯ್ತು. ಒಂದು ಟರ್ಮಲ್ಲಿ ಎರಡು ಜನ ಮೂರು ಜನ ಮುಖ್ಯಮಂತ್ರಿ ಮಾಡಿ ಎಲ್ಲ ಹೊಡ್ಸ್ಕೊಂಡು ಜನ ಒದ್ದು ಮನೆ ಕಳಿಸಿದ್ರು ಅವರು. ಅದ್ರ ಜೊತೆಗೆ ಅವ್ರು ಕೋಮುವಾದ, ಬೆಂಕಿ ಹಚ್ಚೋದು ಇತ್ಯಾದಿ. ನೀವು ಅದೇ ರೀತಿ ದಿನ ಬೆಳಗಾದ್ರೆ ಜಗಳ ಗಲಾಟೆ, ನಮ್ಮ ಮಾಧ್ಯಮದವ್ರು ಬರ್ತಾರೆ, ಗೂಟ ಹಿಡಿತಾರೆ, ರಿಯಾಕ್ಟ್ ಮಾಡು ರಿಯಾಕ್ಟ್ ಮಾಡು ರಿಯಾಕ್ಟ್ ಮಾಡು, ಒಬ್ರನ್ನೊಬ್ರು ಎಂಥ ಮೆಸೇಜ್ ಕೊಡ್ತಿದ್ದೀರಿ ನೀವು? ರಾಜಕಾರಣ ಮಾಡಿ, ರಾಜಕಾರಣ is a different game, but ಅದನ್ನು ಮಾಧ್ಯಮದ ಮುಂದೆ ಅಲ್ಲ. ಮಾಧ್ಯಮದ ಮುಂದೆ, ಕ್ಯಾಮ್ರಾ ಮುಂದೆ ಅವರೇನೋ ಕೇಳ್ತಾರೆ, ಇವರೇನೋ ಹೇಳ್ತಾರೆ, ಅದನ್ನು ಏನೋ ಇಂಟರ್ಪ್ರಿಟ್ ಮಾಡಲಾಗತ್ತೆ. ಇಡೀ ವಾತಾವರಣ ಕಲುಷಿತ ಆಗ್ಬಿಟ್ಟು ಅಲ್ಟಿಮೇಟ್ಲಿ ಜನ ರಾಜಕೀಯ ಪಕ್ಷವನ್ನು ತಿರಸ್ಕರಿಸೋದು ಪ್ರಾರಂಭ ಮಾಡ್ತಾರೆ. Ultimately people will suffer. B J ಪಿಯನ್ನು ಬೇರೆ ಬೇರೆ ಆಗಿ ಕಾರಣಕ್ಕಾಗಿ ತಿರಸ್ಕರಿಸಿದ ಕರ್ನಾಟಕದ ಜನಸಮುದಾಯ ಕಾಂಗ್ರೆಸ್ಸನ್ನು ತಿರಸ್ಕರಿಸಿದರೆ ಅವ್ರ ಸ್ಥಿತಿ ಏನು? ಇಲ್ಲ ಮನೇಲಿ ಕೂತ್ಕೋಬೇಕಷ್ಟೇ ಅವರು, ಬೇಡಪ್ಪ ಓಟು ಹಾಕಲ್ಲ ಅಥವಾ ಒಂದು ಅಲ್ಟರ್ನೇಟಿವ್ ಆದ ಒಂದು ರಾಜಕೀಯ ಶಕ್ತಿ ಉದ್ಭವ ಆಗಬೇಕು. ಯಾಕೆಂದರೆ ಸರ್, ಇವತ್ತಿನ ಈ ಪವರ್ ಪಾಲಿಟಿಕ್ಸ್ ಇದೆಯಲ್ಲ, ಅದು ಹಾರಿಬಲ್ ಆದ ಒಂದು ಹಂತ ತಲುಪಿದೆ. ಬೇರೆದ ಬಗ್ಗೆ ಜಗತ್ತಿನಲ್ಲಿ ಚರ್ಚೆನೇ ನಡೆಯೋದಿಲ್ಲ. ಯಾರು ಮಂತ್ರಿ ಆಗಬೇಕು, ಯಾರು ಮುಖ್ಯಮಂತ್ರಿ, ಯಾರು ಏನಾಗಬೇಕು ಏನಾಗಬೇಕು, ಎಲ್ಲರ ಕತೆನೂ ಅದೇ. ಎಲ್ಲಿ ಕಾಸು ಹೊಳಿಬೇಕು, ನುಂಗ್ಬೇಕು, ಏನು ಮಾಡಬೇಕು ಮಾಡಬೇಕು. ಒಂದು ಜನರ ಬಗ್ಗೆ ಒಂದು ಬದ್ಧತೆ ಇಲ್ಲದೇ ಇದ್ದರೆ Congress is in because of this Congress is in deep trouble. ದೇಶದಲ್ಲಿ ಯಾಕೆ ಬಿ ಜೆ ಪಿಯನ್ನು ಎದುರ್ಸೋಕ್ಕಾಗ್ತಾ ಇಲ್ಲ ಅಂದರೆ ಇದೇ ರೀತಿ ರಾಜಕಾರಣ, ಒಬ್ಬರೊಬ್ಬರನ್ನ ಕಾಲೆಳೆಯೋದು, ಒಬ್ಬರನ್ನ ಇನ್ನೊಬ್ಬರು ಮುಳುಗಿಸೋದು. ಯು ಸಿ, ಕಾಂಗ್ರೆಸ್ ನಾಯಕರನ್ನ ಸೋಲಿಸುವುದಕ್ಕೆ ಕಾಂಗ್ರೆಸ್ ನಾಯಕರೇ ಸಾಕು, ಇನ್ಯಾರೂ ಬೇಕಾಗಿಲ್ಲ. ನಿಜವಾಗಿ ಇದು ಸ್ಥಿತಿ. ಇದು ಇವತ್ತಿನ ಸುದ್ದಿ ವಿಶ್ಲೇಷಣೆ. ಇನ್ನೊಂದು ವಿಚಾರದೊಂದಿಗೆ ಮತ್ತೆ ಬರ್ತೀನಿ. ನನ್ನ ವಾಹಿನಿಯನ್ನು ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ನ ಪ್ರೆಸ್ ಮಾಡೋದಕ್ಕೆ ಮರಿಬೇಡಿ. ಸಾಧ್ಯ ಆದರೆ ಸಹಾಯ ಮಾಡಿ. ಎಲ್ಲರಿಗೂ ಶುಭರಾತ್ರಿ. ನಮಸ್ಕಾರ.